ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನೋಡಿ, ಬೆಳಗ್ಗೆ ನಮ್ಮನೆ ಹತ್ರ ಒಂದು ಮುದ್ದಾದ ಹಸುವಿನ ಕರು ಬಂದಿದೆ. ನನಗೆ ಹಸು ಅಂದ್ರೆಲ್ಲ ತುಂಬಾ ಇಷ್ಟ. ಬಾಬಾ ಅಂತ ಕರೆದೆ, ಮನೆ ಹತ್ರ ಬಂತು. ಅದು ಅದರ ಅಮ್ಮನ ಜೊತೆಗೆ ಹೋಗ್ತಾ ಇತ್ತು. ಅಲ್ಲೆಲ್ಲೋ ಅನ್ನ ಯಾರೋ ಹಾಕಿದ್ರು, ಅದ್ರ ಅಮ್ಮ ತಿಂತಾ ಇತ್ತು. ಇದು ಸುಮ್ಮನೆ ಮುಂದೆ ಹೋಗ್ಬಿಡ್ತು, ಅಮ್ಮನ ತಪ್ಸ್ಕೊಂಡ್ಬಿಡ್ತು. ಅಮ್ಮ ಇನ್ನೊಂದು ದಾರಿಯಲ್ಲಿ ಹೋಗ್ಬಿಡ್ತು. ಅದಾದಮೇಲೆ ಇದು ಒಂದು ರೌಂಡ್ ಹೊಡ್ಕೊಂಡು ಮತ್ತೆ ವಾಪಸ್ ಬಂತು ಇಲ್ಲಿ ನಮ್ಮನೆ ಹತ್ರ. ಜೋರಾಗಿ ಕೂಗ್ತಾ ಇತ್ತು ಪಾಪ, ಅಮ್ಮನ ಹುಡುಕ್ತಾ ಹುಡುಕ್ತಾ. ಆಮೇಲೆ ನಾನು ತರಕಾರಿ ಸಿಪ್ಪೆ ಮತ್ತು ಹಣ್ಣಿನ ಸಿಪ್ಪೆ ಇದೆಲ್ಲ ಇತ್ತು, ಅದನ್ನೆಲ್ಲ ತಿನ್ನೋಕ್ಕೆ ಕೊಟ್ಟೆ. ಅದಕ್ಕೆ ಮೊದಲೊಂದು ಬಾಳೆಹಣ್ಣು ಕೊಟ್ಟೆ, ತಿನ್ನತ್ತೆ ಇಲ್ಲೋ ನೋಡೋಣ ಅಂತೇಳಿ. ಬಾಳೆಹಣ್ಣು ತಿಂದಮೇಲೆ ಇದನ್ನೆಲ್ಲ ತಂದು ಕೊಟ್ಟೆ. ಮತ್ತು ಅಕ್ಕಿ ಬೇಳೆ ತೊಳೆದ ನೀರೆಲ್ಲ ಇತ್ತು, ಅದನ್ನು ತಂದು ಕೊಟ್ಟೆ. ಪಾಪ ಕುಡಿದು ಸ್ವಲ್ಪ ಹೊತ್ತು ನನ್ನ ಜೊತೆಗೆ ನಿಂತು ತಲೆಯನ್ನೆಲ್ಲ ಸವರ್ಕೊಟ್ಟೆ. ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಹೋಯಿತು. ನನಗೂ ಕೂಡ ತುಂಬ ಖುಷಿ ಆಯಿತು. ಹಾಗೆ ಮೇಲೆ ಬರ್ತಿದ್ದಂಗೆ ನಮ್ಮ ಪುಟಾಣಿ ಬೆಕ್ಕಿನ ಮರಿ ನೋಡಿ ಇಲ್ಲಿ ಆಟ ಆಡ್ತಾ ಇತ್ತು. ಇವಾಗ ಇದು ಒಬ್ಬನೇ ಆಗಿಬಿಟ್ಟಿದೆ ಪಾಪ. ಅದ್ರ ಪಾಡಿಗೆ ಅದು ಆಡ್ತಾ ಇರುತ್ತೆ, ಆಚೆ ಎಲ್ಲೂ ಹೋಗೋಕ್ಕೆ ಬಿಡಲ್ಲ ನಾನು ಅದನ್ನ. ಹಾಗೆ ಅದು ಆಟ ಆಡ್ತಾ ಇತ್ತು ಅಂತೇಳಿ ನಾನು ಬಟ್ಟೆಯಲ್ಲಿ ಮಾಡಿದಂಥ ಒಂದು ಹೂವನ್ನು ಕೊಟ್ಟೆ, ಏನು ಮಾಡುತ್ತೆ ನೋಡೋಣ ಅಂತೇಳಿ. ಅದನ್ನು ತೊಗೊಂಡು ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ ಅದು. ಬಟ್ಟೆಯಿಂದ ಒಂದಿಷ್ಟು ಹೂವು ಮಾಡಿಟ್ಟಿದ್ದೆ ನಾನು, ಅದೊಂಥರ ಚೆನ್ನಾಗಿ ಕಾಣಿಸುತ್ತೆ ರೆಡ್ ಕಲರ್, ಅದಕ್ಕೆ ಇಷ್ಟ ಆಗ್ಬೋದು ಅಂತೇಳಿ ಕೊಟ್ಟೆ. ತುಂಬ ಚೆನ್ನಾಗಿ ಆಟ ಆಡ್ತಾ ಇತ್ತು. ಅದ್ರ ಜೊತೆಗೆ ನಾನು ಕೂಡ ನೋಡ್ತಾ ಕೂತ್ಕೊಂಡೆ. ಹಾಗೆ ನಿಮಗೂ ತೋರಿಸೋಣ ಅಂತೇಳಿ ವಿಡಿಯೋ ಮಾಡಿದೆ. ನಾಳೆ ಬೆಳಿಗ್ಗೆ ತಿಂಡಿಗೆ ಸೌತೆಕಾಯಿ ಅಕ್ಕಿ ರೊಟ್ಟಿ ಮಾಡೋಣ, ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು ಲೋಟದಷ್ಟು ಅಕ್ಕಿಯನ್ನು ಕ್ಲೀನಾಗಿ ತೊಳೆದು ನೆನೆಸ್ಕೊಳ್ತಾ ಇದ್ದೀನಿ. ನಿಮಗೆ ನಾನು ಅಕ್ಕಿ ಹಿಟ್ಟಲ್ಲಿ ಸೌತೆಕಾಯಿ ಅಕ್ಕಿ ರೊಟ್ಟಿ ಮಾಡೋದು ತೋರಿಸಿದ್ದೆ. ಇದು ಅಕ್ಕಿಯನ್ನು ನೆನೆಸಿ ಮಾಡುವಂಥದ್ದು.
ಅಕ್ಕಿಯನ್ನು ಕ್ಲೀನಾಗಿ ತೊಳೆದು ಮುಳುಗುವಷ್ಟು ನೀರನ್ನು ಹಾಕಿಟ್ಕೊಂಡಿದ್ದೀನಿ. 3-4 ಗಂಟೆಗಳ ಕಾಲ ಅಕ್ಕಿಯನ್ನು ನೆನೆಸಿಟ್ಕೋಬೇಕು. ಅಕ್ಕಿ ಜೊತೆಗೆ ಮೆಂತ್ಯ, ಅವಲಕ್ಕಿ ಬೇರೆ ಏನೂ ಬೇಕಾಗಲ್ಲ, ಬರೀ ಅಕ್ಕಿ ಅಷ್ಟೇ ಸಾಕು.
ಅಕ್ಕಿ 3-4 ಗಂಟೆಗಳ ಕಾಲ ಚೆನ್ನಾಗಿ ನೆನೆದ ಮೇಲೆ ಸೌತೆಕಾಯಿಯನ್ನು ಕ್ಲೀನಾಗಿ ತೊಳೆದು ಸಿಪ್ಪೆ ತೆಗೆದುಬಿಟ್ಟು ಕಟ್ ಮಾಡಿ ಸೌತೆಕಾಯಿ ರಸದಲ್ಲೇ ಈ ಅಕ್ಕಿಯನ್ನು ನುಣ್ಣಗೆ ರುಬ್ಕೋಬೇಕು. ಬೇರೆ ನೀರೆಲ್ಲ ಹಾಕಬಾರ್ದು.
ಇಲ್ಲಿ ತುಂಬಾ ಕಳೆ ಗಿಡಗಳೆಲ್ಲ ಬೆಳ್ಕೊಂಡಿದೆ. ಇವಾಗ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ಅಗದು ಗೊಬ್ಬರ ಎಲ್ಲ ಹಾಕಿ ಮಣ್ಣು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಣ್ಣೆಲ್ಲ ತಂದ್ಕೊಂಡಿದ್ದಾಗಿದೆ, ತರಿಸ್ಕೊಂಡಿದ್ದು. ಯಾಕೆಂದರೆ ಇಲ್ಲೇ ಬೆಕ್ಕುಗಳನ್ನೆಲ್ಲ ಹುಗ್ದಿದ್ದೀನಿ. ಮತ್ತೇನಾದರೂ ತರಕಾರಿ ಮತ್ತು ಗಿಡ ಎಲ್ಲ ಹಾಕೋಕ್ಕೋದ್ರೆ ಅಗಿಯುವಾಗ ತುಂಬ ಅಗಿಯೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಕ್ಲೀನ್ ಮಾಡಿ ಈಗ ಮಣ್ಣು ಹಾಕ್ಸ್ಕೋಬೇಕು. ಮಣ್ಣು ಚೀಲ ಎಲ್ಲ ಬಂದಿದ್ದಾಗಿದೆ, ಅಲ್ಲಿದ್ದು ತೋರಿಸ್ತೀನಿ. ಎಲ್ಲ ಮಣ್ಣು ತುಂಬ ಚೆನ್ನಾಗಿದೆ, ಮಣ್ಣು ಕೂಡ.
ನಮ್ಮ ಬಿಲ್ಡಿಂಗ್ ಕಟ್ತಾ ಇರುವಂಥ ಮೇಸ್ತ್ರಿ ಅವರು ತಂದು ಕೊಟ್ಟರು ಮಣ್ಣೆಲ್ಲ ತುಂಬ ಚೆನ್ನಾಗಿರೋ ಥರ ಮಣ್ಣು ತೊಗೊಂಡು ಬಂದಿದ್ದಾರೆ. ಈ ಥರ ಮಣ್ಣು ಸಿಗೋದೇ ಅಪರೂಪ. ಎಲ್ಲಾದರೂ ಬಿಲ್ಡಿಂಗ್ ಕಟ್ತಾ ಇರೋಲ್ಲಿ ಹೋದರೆ ಎಲ್ಲ ಕಲ್ಲು ಬೊಜ್ಜಿನ ಮಣ್ಣು ಸಿಗೋದು ಜಾಸ್ತಿ, ಕಲ್ಲು ಕಲ್ಲಿರೋದು ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಈಗ ಒಂದ್ಸರಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ಎಲ್ಲ ಕಟ್ ಮಾಡಿ ಕ್ಲೀನ್ ಆದಮೇಲೆ ತೋರಿಸ್ತೀನಿ ನಿಮಗೆ ಹೇಗೆ ಕಾಣಿಸ್ತಿದೆ ಅಂತೇಳಿ. ಹಾಗೆ ಹ್ಯಾಂಗಿಂಗ್ ಪಾಟ್ಗಳು ಕೂಡ ಎಲ್ಲ ರೀಪಾಟ್ ಆಗಬೇಕು. ಈ ಗಿಡ ಮಣ್ಣಲ್ಲಿ ಹಾಕಿದರೆ ಈ ರೀತಿ ಇರುತ್ತೆ, ಅದೇ ಪಾಟಲ್ಲಿ ಹಾಕಿದರೆ ಈ ಕಲರಿಗೆ ಬರುತ್ತೆ. ಇನ್ನು ಅದು ನೆರಳಲ್ಲಿ ಇಟ್ಕೊಂಡ್ಬಿಟ್ರೆ ಇನ್ನೊಂದು ಥರ ಬರುತ್ತೆ. ಅದು ತೋರಿಸ್ತೀನಿ, ಟೆರೆಸ್ ಮೇಲಿದೆ. ಇದು ಮಣ್ಣಲ್ಲೇ ಒಂದು ಕಲರು, ಪಾಟಲ್ಲೇ ಒಂದು ಕಲರು, ನೆರಳಲ್ಲೇ ಒಂದು ಕಲರು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಅಲ್ಲೂ ಕೂಡ ದಾಸವಾಳ ಕೆಳಗಡೆ ಎಲ್ಲ ಕಟಿಂಗ್ ಮಾಡಿದ್ದೀನಿ. ಅಲ್ಲೂ ಕೂಡ ಮಣ್ಣು ಹಾಕ್ಕೊಡ್ಬೇಕು. ಅಲ್ಲೂ ಒಂದು ಬೆಕ್ಕಿನ ಮರಿಯನ್ನು ಉಗಿದಿದ್ದೀನಿ. ಇವಾಗ ಸಂಜೆ ಟೈಮಿಗೆ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಕೊಂಡೆ. ಬೇಗ ಬೇಗ ಮಾಡಿಟ್ಕೊಂಬಿಟ್ರೆ ಬೆಳಿಗ್ಗೆ ಮಣ್ಣು ಕೂಡ ಬೇಗ ಹಾಕ್ಸ್ಕೊಂಡ್ಬಿಡ್ಬೋದು, ರೆಡಿ ಆಗಿಬಿಡುತ್ತೆ. ಆಮೇಲೆ ಗಿಡ ಏನಾದರೂ ಹಾಕೋದಿದ್ರು ಕೂಡ ಚೆನ್ನಾಗಿರುತ್ತೆ. ಈ ದಾಸವಾಳಕ್ಕೆ ಕೆಳಗಡೆ ಇರುವಂಥ ಬ್ರ್ಯಾಂಚಸ್ ಎಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ. ಮೇಲ್ ಮಾತ್ರ ತುಂಬ ಚೆನ್ನಾಗಿ ಮೊಗ್ಗು ಕೂಡ ಬಿಟ್ಟಿದೆ. ಕೆಳಗಡೆ ಎಲ್ಲ ಕ್ಲೀನ್ ಮಾಡಿ ಬಂದೆ. ಅಲ್ಲೂ ಸ್ವಲ್ಪ ಅಗದ್ಬಿಟ್ಟು ಗೊಬ್ಬರ ಹಾಕ್ಕೊಡ್ಬೇಕು. ಗೊಬ್ಬರ ಎಲ್ಲ ರೆಡಿಯಾಗಿದೆ ಡ್ರಮ್ಮಲ್ಲಿ. ಕೈಗೊಂದು ಈ ರೀತಿ ಕವರ್ ಹಾಕ್ಕೊಂಬಿಟ್ಟು ಎಲ್ಲ ಕ್ಲೀನ್ ಮಾಡಿದೆ ನೋಡಿ. ಇದೆಲ್ಲ ಕಿತ್ಬಿಟ್ಟೆ ಇವಾಗ.
ಖುಷಿಗೆ ಮತ್ತು ಹಸ್ಬೆಂಡ್ಗೆಲ್ಲ ಕೆಸುವಿನ ಸೊಪ್ಪಿನ ಕರ್ಕಲಿ ಅಂದರೆ ತುಂಬ ಇಷ್ಟ ಅಂತ ಬಿಟ್ಟು 4 ವರ್ಷದ ಹಿಂದೆ ಅತ್ತೆ ಒಂದು ಕೆಸುವಿನ ಸೊಪ್ಪಿನ ಗಿಡ ತಂದು ಹಾಕಿಬಿಟ್ಟಿದ್ರು ಮಣ್ಣಲ್ಲಿ. ಈಗ ಅದು ಹೇಗಾಗಿದೆ ಅಂದರೆ ಅದರ ಕಿತ್ತು ಕಿತ್ತು ಸಾಕಾಗ್ತಾಯಿದೆ ನನಗೆ. 3-4 ತಿಂಗಳಿಗೆ ಒಂದು ಸಾರಿ ಕೀಳ್ತೀನಿ, ಆದರೂ ಅದು ಎಲ್ಲ ಕಡೆ ಹರಡ್ಕೊಂಡ್ಬಿಟ್ಟಿರುತ್ತೆ. ಎಲ್ಲೋ ಒಂದು ಚಿಕ್ಕದು ಉಳೀತು ಅಂದ್ರೂ ಎಲ್ಲ ಕಡೆ ಹರಡ್ಕೊಂಡು ಕಾಡು ಥರ ಬೆಳ್ಕೊಂಬಿಡತ್ತೆ.
ಹಾಗೆ ಇದು ಕಾಡು ಥರ ಬೆಳೆದು ಬಿಡತ್ತಲ್ವ, ಪಕ್ಕದಲ್ಲಿರೋ ಚಿಕ್ಕ ಚಿಕ್ಕ ದಾಸವಾಳ ಗಿಡ ಎಲ್ಲ ಸತ್ತೋಯ್ತು. ಹಾಗೆ ಹಾವು ಕೂಡ ಬಂದುಬಿಟ್ಟಿತ್ತು ಒಂದು 2-3 ಸಾರಿ. ಹಾವು ಇಲಿ ಎಲ್ಲ ಸೇರ್ಕೊಂಡ್ಬಿಡತ್ತೆ. ಅದು ಹಿಂಡು ಬೆಳೆದಿರೋದ್ರಿಂದ ಅಲ್ಲಿ ಒಳಗಡೆ ಏನಿದೆ ಕೆಳಗೆ ಅಂತ ಕೂಡ ಗೊತ್ತಾಗಲ್ಲ. ಇವಾಗ ಇದನ್ನ ಯಾಕಾದರೂ ಅತ್ತೆ ತಂದು ಹಾಕಿದ್ರು ಅಂತ ಅನಿಸ್ತಾ ಇದೆ ನನಗೆ. ಪ್ರತಿ ಸಾರಿ ಬೇರು ಸಮೇತ ಕಿತ್ತೆಗಿತೀನಿ, ಎಲ್ಲೋ ಒಂದು ಚಿಕ್ಕದಿದ್ದರೆ ಮತ್ತೆ ಹುಟ್ಕೊಂಡು ಕಾಡು ಬೆಳೆದು ಬಿಡುತ್ತೆ. ಈಗೂ ಕೂಡ ಎಲ್ಲ ಬೇರು ಸಮೇತ ಕಿತ್ತಿದ್ದೀನಿ ನೋಡಿ. ಇಲ್ಲಿ ಬೀಣೆಲ್ಲ ತುಂಬ ಇದೆ.
ಇದೆಲ್ಲ ಕೆಸುವಿನ ಬೀಣು ಇದನ್ನ ಕಿತ್ತಿಟ್ಕೊಂಡಿದ್ದೀನಿ. ಇದನ್ನ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಆನಂತರ ಮೇಲಿನ ಸಿಪ್ಪೆಲ್ಲ ತೆಗೆದು ಹಸಿ ಮಾಡಬೇಕು. ಹಾಗೆ ಕೆಸುವಿನ ಮೊಟ್ಟೆ ಕೂಡ ಇದೆ ಇಲ್ಲಿ. ಇಲ್ಲಿರೋ ದೊಡ್ಡ ಎರಡು ಗಡ್ಡೆನ ಪಾಟಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ.
ಮಣ್ಣಲ್ಲಿ ಗಿಡ ಬೆಳೆಸಿದ್ರೆ ಇದೇ ಸಮಸ್ಯೆ. ನೋಡೋಕ್ಕೆ ಚಿಕ್ಕ ಜಾಗ ಆದರೂ ಕಳೆ ತುಂಬ ಬೆಳ್ಕೊಂಬಿಡುತ್ತೆ. ಅದನ್ನ ಕ್ಲೀನ್ ಮಾಡೋದೇ ದೊಡ್ಡ ಸಮಸ್ಯೆ. ಪಾಟಲ್ಲಾದರೆ ಈ ಸಮಸ್ಯೆ ಇರಲ್ಲ. ಇವಾಗ ಇಲ್ಲೆಲ್ಲ ಕ್ಲೀನ್ ಮಾಡಾಯಿತು, ಕಳೆ ಕೂಡ ತೆಗೆದಿದ್ದಾಯಿತು, ಮಣ್ಣು ಕೂಡ ಚೆನ್ನಾಗಿ ಕೊಚ್ಚಿಕೊಟ್ಟಿದ್ದೀನಿ. ಮಣ್ಣೆಲ್ಲ ಕೊಚ್ಚಿದ್ದಾದಮೇಲೆ ಒಂದು ಸರಿ ಗೊಬ್ಬರ ಎಲ್ಲ ತೊಗೊಂಡು ಬಂದು ಹಾಕಿದೆ. ಒಂದು ಡ್ರಮ್ಮಲ್ಲಿ ಗೊಬ್ಬರ ಚೆನ್ನಾಗಿ ರೆಡಿಯಾಗಿತ್ತು, ಅದನ್ನ ಎತ್ತಿ ಕಟ್ಟಿಟ್ಟಿದ್ದೆ. ಆಲ್ರೆಡಿ ನಿಮಗೂ ಕೂಡ ತೋರಿಸಿದ್ದೆ, ಗಾಳಿಗೆ ಹಾಕಿಬಿಟ್ಟು ಚೀಲದಲ್ಲಿ ಕಟ್ಟಿಟ್ಟಿದ್ನ. ಆ ಗೊಬ್ಬರ ಎಲ್ಲ ತಂದು ಹಾಕಿ ಮತ್ತೊಂದು ಸರಿ ಮತ್ತೆ ಮಣ್ಣನ್ನು ಮೇಲೆ ಕೆಳಗೆ ಮಾಡಿ ಮಣ್ಣು ಕೊಚ್ಚಿಬಿಟ್ಟು ನಂತರ ಈಗ ಒಣಗಿದಂಥ ಎಲೆಗಳನ್ನು ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿಬಿಟ್ಟು ಮೇಲ್ಗಡೆ ಮಣ್ಣು ಮುಚ್ಚಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಹೊಸ ಮಣ್ಣೆಲ್ಲ ಹಾಕಿಕೊಟ್ರೆ, ಗೊಬ್ಬರ ಹಾಕಿ ತರಕಾರಿ ಎಲ್ಲ ಬೆಳೆದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ ಈ ರೀತಿ ಮಾಡ್ಕೊಂಡಿರೋದು. ಸ್ವಲ್ಪ ಜಾಗದಲ್ಲಿ ಇಷ್ಟು ಮಣ್ಣಿರೋದ್ರಿಂದ ನಾವು ವರ್ಷಕ್ಕೆ ಒಂದು ಸಾರಿ ಆದರೂ ಇದಕ್ಕೆ ಮಣ್ಣೆಲ್ಲ ಹಾಕಿಕೊಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹೂವಿನ ಗಿಡ ಇರ್ಬೋದು, ತರಕಾರಿ ಇರ್ಬೋದು.
ತುಂಬ ದಿನದಿಂದ ಇಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ತರಕಾರಿ ಹಾಕೋಣ ಅಂತ ಅಂದ್ಕೊಳ್ತಾ ಇದ್ದೆ. ನಾಳೆ ಮಾಡೋಣ ನಾಳೆ ಮಾಡೋಣ ಅಂತ ದಿನ ಕಳೆದಿದ್ದೇ ಆಯಿತು. ಫಂಕ್ಷನ್ನು ಅಲ್ಲಿ ಇಲ್ಲಿ ತಿರುಗಿದ್ದು ಅದು ಇದು ಅಂತೇಳಿ ಇವಾಗ ಎಲ್ಲ ಕ್ಲೀನ್ ಮಾಡಿ ಒಂಥರ ಸಮಾಧಾನ ಅನಿಸ್ತಿದೆ. ಹಾಗೆ ಬೆಳಿಗ್ಗೆ ಮೇಸ್ತ್ರಿಯವರು ಮತ್ತು ಅವ್ರ ಜೊತೆಗೆ ಇನ್ನೊಬ್ಬರು ಬಂದಿದ್ದರು. ಇಬ್ಬರು ಕೂಡ ಮಣ್ಣೆಲ್ಲ ಹಾಕಿ ಚೆನ್ನಾಗಿ ನೀಟ್ ಮಾಡಿಕೊಟ್ರು.
ಇವಾಗ ಇಲ್ಲಿ ಮಣ್ಣು ಹಾಕಿಬಿಟ್ಟು ಹರಡ್ಕೊಟ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ನೋಡೋಕ್ಕೆ. ಇಲ್ಲಿ ತರಕಾರಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ದಾಸವಾಳ ಗಿಡ ಆಗಲೇ 4 ಹಾಕಿದ್ದಿದೆ, ಮತ್ತು ಇನ್ನು ಬೇಡ ಹೂವಿನ ಗಿಡ ಹಾಕೋದು, ತರಕಾರಿ ಬೆಳೆಸೋಣ ಚೆನ್ನಾಗಿರುತ್ತೆ ನೆಲದಲ್ಲಿ ಅಂತ ಅಂದ್ಕೊಂಡಿದ್ದೀನಿ. 2-2 ತಿಂಗಳಿಗೆ ಮುಗಿದೋಗ್ಬಿಡುತ್ತೆ ತರಕಾರಿ ಆದರೆ, 2-3 ತಿಂಗಳಲ್ಲೇ. ಇಲ್ಲೂ ಕೂಡ ಮಣ್ಣು ಹಾಕಿಕೊಟ್ರು. ಮೊದಲು ನಾನು ಅಗದ್ಬಿಟ್ಟು ಗೊಬ್ಬರ ಹಾಕಿ ಒಣಗಿದ ಎಲೆ ಎಲ್ಲ ಹಾಕಿಕೊಟ್ಟಿದ್ದೆ, ಅದ್ರ ಮೇಲೆ ಈ ರೀತಿ ಮಣ್ಣು ಹಾಕಿ ಹರಡ್ಕೊಟ್ರು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇವಾಗ. ಹಾಗೆ ಇಲ್ಲೂ ಕೂಡ ಮಣ್ಣು ಹಾಕ್ಸ್ಕೊಂಡೆ ಅವ್ರ ಹತ್ರ. ಅಲಸಂಡೆ ನೋಡಿ ತುಂಬಾ ಆಗಿದೆ. ಅದಕ್ಕೋಸ್ಕರ ಇಲ್ಲೂ ಕೂಡ ಗೊಬ್ಬರ ಎಲ್ಲ ಹಾಕಿ ಮಣ್ಣು ಹಾಕ್ಸ್ಕೊಂಡೆ, ಇನ್ನೂ ಚೆನ್ನಾಗಿ ಬರುತ್ತೆ ಅಂತೇಳಿ. ತುಂಬ ಹೂಗಳನ್ನು ಕೂಡ ಬಿಡ್ತಾ ಇದೆ, ಮತ್ತು ಹೊಸ ಚಿಗುರು ಕೂಡ ತುಂಬ ಬರ್ತಾ ಇದೆ.
ಮತ್ತೆ ಒಂದು ಪಲ್ಯ ಮಾಡುವಷ್ಟು ಆಗಿದೆ ಇಲ್ಲಿ. ವಾರಕ್ಕೆ 2 ಸರಿ ಪಲ್ಯ ಮಾಡುವಷ್ಟು ಆಗತ್ತೆ, ತುಂಬ ಚೆನ್ನಾಗಾಗತ್ತೆ. ಬೆಳೆಸಿದ್ದಕ್ಕೂ ಒಂಥರ ಸಾರ್ಥಕ ಅನಿಸುತ್ತೆ, ಅಷ್ಟು ಖುಷಿ ಆಗತ್ತೆ. ನಾವು ಬೆಳೆಸ್ಬಿಟ್ಟು ತರಕಾರಿ ಆಗಿಲ್ಲ ಅಥವಾ ಹೂ ಚೆನ್ನಾಗಿ ಬಂದಿಲ್ಲ ಗಿಡದಲ್ಲಿ ಅಂದಾಗ ಒಂಥರ ಅಸಮಾಧಾನ ಇರುತ್ತೆ. ಈ ರೀತಿ ಆದಾಗ ತುಂಬ ಖುಷಿ ಆಗತ್ತಲ್ವ.
ರಾತ್ರಿ ಅಕ್ಕಿಯನ್ನು ಸೌತೆಕಾಯಿ ರಸದಲ್ಲಿ ರುಬ್ಬಿಟ್ಕೋತೀವಲ್ವ, ಬೆಳಿಗ್ಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಅದನ್ನು ಕಾಯಿಸ್ಕೋಬೇಕು. ಅಕ್ಕಿ ರೊಟ್ಟಿಗೆಲ್ಲ ಕಾಯಿಸ್ಕೋತೀರಲ್ಲ, ಅದೇ ರೀತಿಯೇ ಕಾಯಿಸ್ಕೋಬೇಕು. ಇದು ನನಗೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ತುಂಬ ಗಡಿಬಿಡಿಯಲ್ಲಿದ್ದೆ, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ. ಬೆಳಗ್ಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕಿತ್ತು, ಬೇರೆ ಬೇರೆ ಕೆಲಸ ಇತ್ತು, ಅದಕ್ಕೋಸ್ಕರ.
ಚೆನ್ನಾಗಿ ಕಾಯಿಸ್ಕೊಂಬಿಟ್ಟು ಕಾಸ್ಕೊಂಡು ನಂತರ ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಕೈಯಲ್ಲಿ ನಾದ್ಕೋಬೇಕು. ಚೆನ್ನಾಗಿ ಕೈಯಲ್ಲಿ ನಾದ್ಕೊಬಿಟ್ಟು ಉಂಡೆಗಳನ್ನು ರೆಡಿ ಮಾಡ್ಕೋಬೇಕು.
ಬೆಳಿಗ್ಗೆ ತಿಂಡಿಗೆ ಸೌತೆಕಾಯಿ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಮನೆ ಎಲ್ಲರಿಗೂ ತುಂಬ ಇಷ್ಟ ಅಂತ ತುಂಬ ತೆಳುವಾಗಿ ವರ್ಕೊಂಡಿದ್ದೀನಿ ಇದನ್ನು. ತುಂಬ ತೆಳುವಾಗಿ ವರ್ಕೊಂಡ್ರೆ ಚೆನ್ನಾಗಿ ಉಬ್ಬಿ ಉಬ್ಬಿ ಬರುತ್ತೆ ಇದು. ಇವಾಗ ಒಂದು ಸೈಡ್ ಬೇಯಿಸ್ಕೊಳ್ಳೋಣ ಇದನ್ನ. ಇವಾಗ ಒಂದು ಸೈಡ್ ಸ್ವಲ್ಪ ಬೆಂದ ಮೇಲೆ ಇನ್ನೊಂದು ಸೈಡ್ ಇದನ್ನು ತಿರುವಿ ಹಾಕ್ಕೊಳ್ತೀನಿ. ಅಕ್ಕಿ ರೊಟ್ಟಿ ಎಲ್ಲ ಮಾಡಿದ್ರೆ ಅಡುಗೆ ಮನೆ ಕ್ಲೀನ್ ಮಾಡೋದು ಮಾತ್ರ ಒಂದು ದೊಡ್ಡ ಕೆಲಸ ಆಗಿಬಿಡತ್ತೆ. ಎಲ್ಲ ಕಡೆ ಹಿಟ್ಟುಗಳೆಲ್ಲ ಇವಾಗ ಎರಡು ಸೈಡು ಬೆಂದಿದೆ. ಇದನ್ನೀಗ ಗ್ಯಾಸ್ ಮೇಲೆ ಸುಟ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬು ಬರ್ತಾ ಇದೆ ಅಂತೇಳಿ. ಈ ರೀತಿ ತೆಳುವಾಗಿ ಒರೆದ್ರೆ ತುಂಬ ಚೆನ್ನಾಗಿ ಉಬ್ಬು ಬರುತ್ತೆ ಇದು. ಇದಕ್ಕೆ ಬೆಣ್ಣೆ ಹಚ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ಹಚ್ಕೊಂಡು ಖಾರ ಖಾರ ಚಟ್ನಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ, ಈರುಳ್ಳಿ ಚಟ್ನಿ ಎಲ್ಲ ಮಾಡಿಕೊಂಡ್ರೆ. ಇವಾಗ ನನ್ನ ತಿಂಡಿ ರೆಡಿ ಆಗಿದೆ. ನಾನು ತಿಂಡಿ ತಿನ್ಕೊಂಡು ಬರ್ತೀನಿ. ಪೇಪರ್ ಮೇಲೆ ಇಟ್ಟು ಇದನ್ನ ಲಟ್ಟಿಸ್ಬೇಕು, ಇಲ್ಲಾಂದರೆ ಎಲ್ಲ ಕಡೆ ಹಿಟ್ಟು ತುಂಬಾ ಹರಡ್ಕೊಂಬಿಟ್ಟು ಗಲೀಜಾಗ್ಬಿಡುತ್ತೆ. ಕ್ಲೀನ್ ಮಾಡೋದು ತುಂಬ ಕೆಲಸ ಆಗುತ್ತೆ.
ಹಾಗೆ ತಿಂಡಿ ತಿಂದ್ಬಿಟ್ಟು ಮಜ್ಜಿಗೆ ಕಡಿಯೋದಕ್ಕೆ ಹಾಕಿದ್ದೀನಿ. ನಾನು ಪ್ರತಿದಿನ ಹೆಚ್ಚಾಗಿ ಮಜ್ಜಿಗೆನೇ ಕಡ್ದು ಬಿಡ್ತೀನಿ. ಕಡ್ದ ಮಜ್ಜಿಗೆ ಚೆನ್ನಾಗಿರುತ್ತೆ ಊಟಕ್ಕೆ ಮತ್ತು ಕುಡಿಯೋಕ್ಕೆ ಎಲ್ಲಕ್ಕೂ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಮೊಸರಿಗಿಂತ ಕಡ್ದ ಮಜ್ಜಿಗೆನೇ ನಮಗೆ ತುಂಬ ಇಷ್ಟ. ಹಾಗೆ ಪ್ರತಿದಿನ ಬೆಣ್ಣೆನ ತೆಕ್ಕೊಂಬಿಟ್ಟು ಒಂದು ಪಾತ್ರೆಯಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು, ಕೆನೆಗಿಂತ ಚೆನ್ನಾಗಿರುತ್ತೆ.
ನೋಡಿ ಇವಾಗ ತುಳಸಿ ಗಿಡ ಎಲ್ಲ ಒಂದು ರೀತಿ ಒಣಗೋದಂಗೆ ಆಗಿದೆ. ನಿನ್ನೆ ಪೂರ್ಣ ಗರ್ತೋದಂಗೆ ಆಗಿತ್ತು, ಇವತ್ತು ಪರವಾಗಿಲ್ಲ. ಆದರೆ ಎಲೆಗಳೆಲ್ಲ ಒಂಥರ ಹಳದಿಯಾಗಿದೆ, ಕೆಲವೊಂದಿಷ್ಟು ಎಲೆ ಎಲ್ಲ ಉದುರಿದೆ. ಇವಾಗ ಇದನ್ನ ಉಳಿಸ್ಕೊಳ್ಳೋಕ್ಕೇನಾದರೂ ಒಂದು ಉಪಾಯ ಮಾಡಬೇಕೀಗ. ಏನು ಮಾಡ್ತೀನಿ ಅನ್ನೋದನ್ನು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಇದು ರೆಡಿ ಆದಮೇಲೆ, ಚೆನ್ನಾಗಿ ಬಂದಮೇಲೆ. ಎಲ್ಲ ಎಲೆಗಳು ಹಳದಿ ಆಗೋಗಿದೆ. ನಿನ್ನೆ ಅಂತೂ ಪೂರ್ಣ ಸುಟ್ಟೋದ ಥರ ಕಾಣಿಸ್ತಾ ಇತ್ತು, ಇವತ್ತು ಪರವಾಗಿಲ್ಲ, ಇಷ್ಟರ ಮಟ್ಟಿಗೆ ಬಂದಿದೆ. ಇವಾಗ ಕೆಲವೊಂದಿಷ್ಟು ಹಳದಿ ಎಲೆನ ಕಿತ್ತು ತೆಗೆದೆ, ಇನ್ನೂ ಕೂಡ ತುಂಬ ಇದೆ ಗಿಡದಲ್ಲಿ. ಒಂದೇ ಗುಲಾಬಿ ಗಿಡದಲ್ಲಿ ನೋಡಿ ಎರಡು ಕಲರ್ ಗುಲಾಬಿ ಆಗಿದೆ. ಈ ಗಿಡದಲ್ಲಿ ಬೇರೆ ಬೇರೆ ಕಲರ್ ಕಲರ್ ಆಗುತ್ತೆ ಡಿಫ್ರೆಂಟಾಗಿ. ಯೆಲ್ಲೋ ಕಲರು ಆಗಿದೆ, ಪಿಂಕ್ ಕಲರು ಆಗಿದೆ. ಇಲ್ಲಿ ಮೊಗ್ಗುಗಳು ಕೂಡ ಬಿಟ್ಟಿದೆ.
ಇವಾಗ 11 ಗಂಟೆ ಆಗ್ತಾ ಇದೆ. ನಾನಿವಾಗ ಅನಾನಸ್ನ ಕಟ್ ಮಾಡ್ಕೊಂಡು ತಿಂತೀನಿ. ಬೆಳಗ್ಗೆ 7:30ಗೆ ತಿಂಡಿ ತಿಂದಿದ್ದು, ಈಗ ಹಸಿವೆ ಆಗ್ತಾ ಇದೆ. ಒಂದು ಬೌಲ್ ಆಗುವಷ್ಟು ಅನಾನಸ್ನ ಈಗ ಕಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.